ನಮಸ್ಕಾರ ಪ್ರಿಯ ವೀಕ್ಷಕರೇ, ವಾರದ ಭವಿಷ್ಯ ವೃಷಭ ರಾಶಿಯವರಿಗೆ. ವೀಕ್ಷಕರೇ, ಇನ್ನೂ ಯಾರು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಈ ಕೂಡಲೇ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಈ ವಾರದ ವೃಷಭ ರಾಶಿಯವರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಈ ವಿಡಿಯೋದಲ್ಲಿ ಇದೆ. ಕೊನೆವರೆಗೂ ಈ ವಿಡಿಯೋವನ್ನು ನೋಡಿ.
ವೃಷಭ ರಾಶಿ. ಈ ವಾರ ವೃಷಭ ರಾಶಿಯವರ ಭವಿಷ್ಯದಲ್ಲಿ ಏನಿದೆ ಅಂತ ಸಂಪೂರ್ಣವಾಗಿ ತಿಳಿದು ಬನ್ನಿ. ಈ ವಾರವು ವೃಷಭ ರಾಶಿಯವರಿಗಾಗಿ ಅತ್ಯಂತ ಆಹ್ಲಾದಕರ ಮತ್ತು ಫಲಪ್ರದವಾಗಿರುವ ವಾರವಾಗಲಿದೆ. ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಹೊಸ ಉತ್ಸಾಹ ಮತ್ತು ವಿಶ್ವಾಸ ತುಂಬಿಕೊಳ್ಳುವ ಸಂದರ್ಭ ಇದು. ಉದ್ಯೋಗದಲ್ಲಿರುವವರು ತಮ್ಮ ಕೆಲಸವನ್ನು ನಿಗದಿತ ಸಮಯಕ್ಕಿಂತ ಮುಂಚೆಯೇ ಪೂರ್ಣಗೊಳಿಸಿ ಮೇಲಾಧಿಕಾರಿಗಳ ಮೆಚ್ಚುಗೆ ಪಡೆಯುವ ಸಾಧ್ಯತೆ ಇದೆ. ಸಹೋದ್ಯೋಗಿಗಳ ಸಹಕಾರವೂ ದೊರೆಯುತ್ತದೆ ಮತ್ತು ಕೆಲವು ಮಂದಿಗೆ ಪ್ರಮೋಷನ್ ಅಥವಾ ವೇತನ ವೃದ್ಧಿಯ ಯೋಗವೂ ಕಾಣಿಸುತ್ತದೆ. ವ್ಯವಹಾರ ಮಾಡುತ್ತಿರುವವರು ಹೊಸ ಗ್ರಾಹಕರನ್ನು ಸೆಳೆಯುವಲ್ಲಿ ಯಶಸ್ವಿಯಾಗುತ್ತಾರೆ. ರಿಯಲ್ ಎಸ್ಟೇಟ್, ನಿರ್ಮಾಣ ಅಥವಾ ಹೂಡಿಕೆ ಸಂಬಂಧಿತ ಕ್ಷೇತ್ರಗಳಲ್ಲಿ ಇರುವವರಿಗೆ ಈ ವಾರ ಅತ್ಯಂತ ಶುಭಕರ ಫಲ ನೀಡುವ ಸಾಧ್ಯತೆ ಇದೆ. ಹೊಸ ಯೋಜನೆಗಳನ್ನು ಪ್ರಾರಂಭಿಸಲು ಇದು ಸೂಕ್ತ ಸಮಯವಾಗಲಿದೆ. ಕುಟುಂಬದ ವಾತಾವರಣವು ಹರ್ಷಭರಿತವಾಗಿರುತ್ತದೆ. ದೂರದಲ್ಲಿರುವ ಬಂಧುಗಳಿಂದ ಶುಭ ಸಂದೇಶ ಬರುವ ಯೋಗವಿದೆ. ಮನೆ ಅಥವಾ ವಾಹನ ಖರೀದಿ ಕುರಿತು ಚಿಂತನೆ ನಡೆಯಬಹುದು. ಸ್ನೇಹಿತರ ಸಹಕಾರದಿಂದ ನಿಮಗೆ ಸಂತೋಷದ ಕ್ಷಣಗಳು ಎದುರಾಗುತ್ತವೆ. ಆರ್ಥಿಕವಾಗಿ ಈ ವಾರ ಸ್ಥಿರತೆ ಮತ್ತು ಪ್ರಗತಿ ಕಾಣಿಸುತ್ತದೆ. ಕಳೆದ ದಿನಗಳಲ್ಲಿ ಎದುರಾದ ಹಣಕಾಸಿನ ಅಡಚಣೆಗಳು ಕಡಿಮೆಯಾಗುತ್ತವೆ. ಉದ್ಯೋಗ ಬದಲಾಯಿಸಲು ಯೋಚಿಸುತ್ತಿದ್ದರೆ ಈಗಿನ ಸಮಯ ಅತ್ಯುತ್ತಮ ಅವಕಾಶಗಳನ್ನು ತಂದುಕೊಡಬಲ್ಲದು. ಆರೋಗ್ಯದ ದೃಷ್ಟಿಯಿಂದ ಸಣ್ಣ ಪ್ರಮಾಣದ ದಣಿವು ಅಥವಾ ಒತ್ತಡ ಇರಬಹುದು. ಆದರೆ ದಿನಚರಿ ಮತ್ತು ಆಹಾರದಲ್ಲಿ ಎಚ್ಚರಿಕೆ ವಹಿಸಿದರೆ ಎಲ್ಲವೂ ಸರಿಯಾಗುತ್ತದೆ. ಇದೇ ರೀತಿ ನಿಮ್ಮ ಭವಿಷ್ಯವನ್ನು ತಿಳಿದುಕೊಳ್ಳಲು ಈ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್.